ಬೇಲಿಯೇ ಮರಗಳನ್ನ ಕೊಲ್ಲುತ್ತಿದೆ, ಕಾಪಾಡಿ ಅಂತ ಕೂಗುತ್ತಿವೆ ಮರಗಳು. ನಿಜ, ರಾಜಧಾನಿ ಬೆಂಗಳೂರಿನಲ್ಲಿ ಕೆಲ ಮರಗಳು ಕಾಪಾಡಿ ಕಾಪಾಡಿ ಅಂತ ಕೂಗುತ್ತಿವೆ. ತನ್ನ ರಕ್ಷಣೆಗೆಂದು ಹಾಕಿದ ಬೇಲಿಯೇ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಪ್ರಾಣ ಹಿಂಡುತ್ತಿವೆ. ಬೇಲಿಯ ರಕ್ಕಸ ಬಂಧನಕ್ಕೊಳಗಾಗಿರೋ ಅದೆಷ್ಟೋ ಮರಗಳು ಪ್ರಾಣ ಭಿಕ್ಷೆ ಕೇಳ್ತಿವೆ. ಇನ್ನು ಕೆಲವು ಈಗಾಗಲೇ ಸಾವಿನಂಚಿಗೆ ತಲುಪಿವೆ. ಗಿಡಗಳನ್ನ ನೆಡುವಾಗ ಮತ್ತು ಬೇಲಿ ಹಾಕುವಾಗ ಅಧಿಕಾರಿಗಳಲ್ಲಿ ಇರೋ ಉತ್ಸಾಹ ಅವುಗಳ ಆರೈಕೆಯಲ್ಲಿ ಇರಲ್ಲ. ಯಾಕಂದ್ರೆ ಇದು ಲಾಭದಾಯಕವಾಗಿರಲ್ಲ. ಸೊ ಗಿಡಗಳು ಸಾಯ್ಲಿ ಬಿಡ್ಲಿ ನಮ್ಗೇನು ಅಂತ ನಿರ್ಲಕ್ಷ್ಯ ವಹಿಸಿದ್ರಿಂದ ಬೆಂಗಳೂರಿನಲ್ಲಿ ಒಂದೇ ಮಳೆಗೆ ಸಾವಿರಾರು ಮರಗಳು ಧರೆಗುರುಳೋದು. ಅಧಿಕಾರಿಗಳಂತೂ ಇಂಥ ಮರಗಳ ರಕ್ಷಣೆಯ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳುತ್ತಿಲ್ಲ. ಅದಕ್ಕಾಗಿ ನೊವೆಲ್ ಹೋಪ್ ಫೌಂಡೇಶನ್ ಅನ್ನೋ ಎನ್ಜಿಒ ಕಷ್ಟದಲ್ಲಿರೋ ಮರಗಳ ರಕ್ಷಣೆಗೆ ಮುಂದಾಗಿದೆ.
ನಮ್ಮ ನಾವಲ್ ಹೋಪ್ ಫೌಂಡೇಶನ್ ಕಡೆಯಿಂದ ಇವತ್ತು B T M layout second ಸ್ಟೇಜಲ್ಲಿ ಮರಗಳಿಗೆ ಟ್ರೀ ಗಾರ್ಡ್ಸ್ ಹಾಕಿದ್ಮೇಲೆ ತುಂಬ ತೊಂದರೆಗಳಾಗಿ ಮರಗಳು ಎಕ್ಸ್ಪ್ಯಾಂಡ್ ಆಗದೆ ತುಂಬ ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿತ್ತು. ಸೊ ಇದು ರಿಲೇಟೆಡು ನಮ್ಮ ಟ್ರೀ ಡಾಕ್ಟರ್ ಆದಂಥ ವಿಜಯ್ ನಿಶಾಂತ್ ಸರ್ ಬಂದ್ಬಿಟ್ಟು ಇದಕ್ಕೇನಾದರೂ ಒಂದು ಸೊಲ್ಯೂಷನ್ ನಾವು ತರಬೇಕಂತೇಳಿ ಇವತ್ತು ನಾವು ಬಿ ಟಿ ಎಮ್ ಲೇಔಟಿಗೆ ಬಂದು ಸೊ ಇಲ್ಲಿರೋಂಥ ಟ್ರೀ ಗಾರ್ಡ್ಸ್ ಎಲ್ಲ ರಿಮೂವ್ ಮಾಡಿ ಟ್ರೀಸ್ಗೆ ಈಗ ಫಂಗಿಸೈಡ್ಸ್ ಹಾಕ್ತಾ ಹಾಕಿದ್ದೀವಿ. ಸೊ ಇದೇ ಥರ ಎಲ್ಲೆಲ್ಲಿ ಬೆಂಗಳೂರಲ್ಲಿ ಇದೇ ಥರ ಸಮಸ್ಯೆಗಳಿದೆ, ಎಲ್ಲೆಲ್ಲಿ ಬ್ಯಾಂಗ್ಳೂರಲ್ಲಿ ಟ್ರೀ ಗಾರ್ಡ್ಸ್ ಹಾಕಿ ಅದು ತೆಗೆದೇ ಇದ್ದು ಅದರಿಂದ ಮರಗಳಿಗೆ ತೊಂದರೆ ಆಗ್ತಾ ಇದೆ. ಸೊ ಆ ಜಾಗನ ಐಡೆಂಟಿಫೈ ಮಾಡಿ ಎವ್ರಿ ವೀಕ್ ನಾವು ಈ ಒಂದು ಡ್ರೈವ್ನ ಬಂದು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ನಿಮಗೇನಾದರೂ ಈ ಥರ ಏನಾದರೂ ಒಂದು ಜಾಗದಲ್ಲಿ ಈ ಥರ ಪ್ರಾಬ್ಲಮ್ ಇದೆ ಅಂತ ಗೊತ್ತಾದರೆ ದಯವಿಟ್ಟು ನಮ್ಮ ನಾವಲ್ ಹೋಪ್ ಫೌಂಡೇಶನ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ನೊವೆಲ್ ಹೋಪ್ ಫೌಂಡೇಶನ್ ತನ್ನ ಮೊದಲ ಹೆಜ್ಜೆಯಾಗಿ ಬೆಂಗಳೂರಿನ ಬಿಟಿಎಂ ಲೇಔಟ್ನಲ್ಲಿ ಬಿಬಿಎಂಪಿ ವ್ಯಾಪ್ತಿಗೆ ಸೇರಿದ ಮರಗಳಿಗೆ ಹಾಕಿದ ರಕ್ಷಣಾ ಕವಚಗಳನ್ನ ತೆರವುಗೊಳಿಸಿದ್ರು. ಪೆಟ್ಟಾದ ಮರಗಳ ಆರೈಕೆ ಮಾಡಿ ನುಸಿ ರೋಗ, ಗೆದ್ದಲು ಹಿಡಿದಿರೋ ರೆಂಬೆ ಕೊಂಬೆಗಳನ್ನ ಕತ್ತರಿಸಿ ಗಾಯಗೊಂಡು ಒಣಗುವಂತಾಗಿರೋ ಮರಗಳಿಗೆ ಜೀವಾಮೃತ ಮತ್ತು ಔಷಧಯುಕ್ತ ಮೇಣದ ಲೇಪನ ಮಾಡ್ತು.
ಯಾವಾಗಲೂ ನೋಡಿ, ಇದು ಲಾರ್ಜ್ ಲೀವ್ಡ್ ಮಹಾಗೋನಿ ಅಂತ ಹೇಳಿ ಮರ. ಆ್ಯಕ್ಚುಲಿ ನಾವು ಗಿಡ ಇದ್ದಾಗ ಗಿಡದ ರಕ್ಷಣೆಗೋಸ್ಕರ ಏನು ಮಾಡ್ತೀವಿ, ಈ ಥರ ಐರನ್ ಗಾರ್ಡ್ಸು, ಬಿದಿರದ ಕಡ್ಡಿ ಗಾರ್ಡ್ಸ್ ಎಲ್ಲ ಮಾಡಿರ್ತೀವಿ. ಬಟ್ ಏನಾಗುತ್ತೆ ಅಂದರೆ ಅದು ಒಂದು ಗ್ರೋತ್ ಆದಮೇಲೆ ತೆಗೆದುಬಿಡ್ಬೇಕು, ಅದು ಹಿಂಡ್ರಿಂಗ್ ಆಗುತ್ತೆ. ಬಟ್ ನೀವೇನಾದ್ರು ತೆಗ್ದಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಇದು ಓವರ್ ಗ್ರೋತ್ ಆಗುತ್ತೆ. ಇದೇನಾಗುತ್ತೆ ನಿಮಗೆ xylem, phloem through nutrition, water supplement ಅದೆಲ್ಲ ಆಗೋದಿಲ್ಲ, ಏನಾಗುತ್ತೆ ಆಗೋದಿಲ್ಲ. ಅವಾಗ ಇದು ಓವರ್ ಗ್ರೋತ್ ಆಗುತ್ತೆ. This is not natural, ಇದು ನ್ಯಾಚುರಲ್ ಅಲ್ಲ ಮರಕ್ಕೆ. ಇದೇನಾಗುತ್ತೆ ಅಂದರೆ ಹಿಂಡರ್ ಮಾಡುತ್ತೆ. ಅದಕ್ಕೆ ನೋಡಿ ಇದೇನಾಗುತ್ತೆ, ಇದು ಬಾರ್ಕ್ ಎಲ್ಲ ಓಪನ್ ಅಪ್ ಆಗಿದೆ. ಆಮೇಲೆ ಫ್ಯೂಚರಲ್ಲಿ ಸಪ್ಲಿಮೆಂಟ್ ಆಗಿದ್ರೆ ಇನ್ನೂ ಇದು ಇನ್ನೂ ದೊಡ್ಡದಾಗಿರ್ಬೇಕಾಗಿತ್ತು, ಗರ್ತು ಇದಾಗಲಿಲ್ಲ. ಸೊ ಅದೆಲ್ಲ ಆಗೋದು, ಅದನ್ನ ಆಗಬಾರ್ದು. ಆಮೇಲೆ ಅದಕ್ಕೂ ನೋವಾಗುತ್ತೆ ಅನ್ನೋ ಒಂದು ವಿಚಾರ ಇರೋದ್ರಿಂದ ಇದನ್ನ ತೆಗೆದು ನಾವೇನು ಮಾಡ್ತೀವಿ, ಇದನ್ನೆಲ್ಲ ಟ್ರೀಟ್ ಮಾಡಿ ನ್ಯಾಚುರಲ್ ಆಗಿ ಗರ್ತು ಬಂದು ಅದು ಫ್ಲವರಿಂಗ್ಗೆ ಫ್ರೂಟಿಗೆ ಅಟ್ಲೀಸ್ಟ್ ಇನ್ನೊಂದು ಐದು ವರ್ಷ ಆದಮೇಲೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಮಾಡ್ತೀವಿ. And that is the procedure, normal procedure ನೀವು ಮಾಡಬೇಕಾದ ಆ್ಯಕ್ಚುಲಿ. ಬಟ್ ಇದ್ರ ಬಗ್ಗೆ ಹಾಕೋರು ಪಾಪ ಒಳ್ಳೆ ತಂದಲ್ಲಿ ಹಾಕಿರ್ತಾರೆ, ಬಟ್ ಇದು ಆಗಿರೋದು ಗೊತ್ತಾಗೋದಿಲ್ಲ. ಫ್ಯೂಚರಲ್ಲಿ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಆಮೇಲೆ ನಮ್ಮೆಲ್ಲ ಮರಗಳು ನ್ಯಾಚುರಲ್ ಆಗಿ ಗ್ರೋ ಆಗಬೇಕು ಅನ್ನೋದಕ್ಕೋಸ್ಕರ ಇದನ್ನು ಮಾಡ್ತಾ ಇದೀವಿ. ಆಮೇಲೆ ಟ್ರೀ ಹೆಲ್ತ್, ಟ್ರೀಗೂ ಒಂದು ಆರೋಗ್ಯ ಇರ್ತದೆ ಆ್ಯಕ್ಚುಲಿ, ಅದನ್ನು ಕಾನ್ಸಂಟ್ರೇಟ್ ಮಾಡೋದು, ಅದು ನ್ಯಾಚುರಲ್ ಆಗಿ ಬೆಳಿಬೇಕು ಅಂತ ಹೇಳೋದಕ್ಕೋಸ್ಕರ ಇದನ್ನು ಪ್ರಯತ್ನ ಮಾಡ್ತಾ ಇದೀವಿ. It is very going very good actually already.
ಮೂರು ವರ್ಷ ಮಾತ್ರ ರಕ್ಷಣಾ ಬೇಲಿ ಇರಲಿ.
ಟ್ರೀ ಗಾರ್ಡ್ಸು ತುಂಬ ಒಳ್ಳೆಯದು, ಬೇಕು. ಮೂರು ವರ್ಷದವರೆಗೂ ಒಂದು ಸಣ್ಣ ಸಸಿನ ಪೋಷಣೆ ಮಾಡಿ ಅದನ್ನು ಬೆಳೆಸೋವರೆಗೂ ಬೇಕಾಗ್ತದೆ. ಮೂರು ವರ್ಷದ ನಂತರ ಅದನ್ನು ತೆಗೆದಾಕಬೇಕು. ಅದು ಗೈಡ್ಲೈನ್ಸಲ್ಲೂ ಇದೆ. It's it's mandatory actually. But ಅನ್ಫಾರ್ಚುನೇಟಾಗಿ ಒಳ್ಳೆಯದಂದಲ್ಲೇ ಎಲ್ಲರೂ ಹಾಕ್ತಾರೆ, ಬಟ್ ತೆಗಿಯೋದಿಲ್ಲ. ಅದೇನಾಗುತ್ತೆ ಅಂದರೆ, ಓ ಇಲ್ಲಾಗಿದೆಯಲ್ಲ, ಇದು ಆಲ್ಮೋಸ್ಟು ಒಂದು ಹತ್ತು ವರ್ಷದ ಗಿಡ ಇರಬೇಕು, ಹಾಕಿ ತುಂಬಾ ವರ್ಷ ಆಗಿದೆ. ಒಂದು ಎಪ್ಪತ್ತಾರು ನ್ಯೂಟ್ರಿಯೆಂಟ್ಸು ಈ ಒಂದು ಮರ ಬೆಳೀಲಿಕ್ಕೆ ಮಿನಿಮಮ್ ಬೇಕಾಗ್ತದೆ. ಅದು ಭೂಮಿಯಲ್ಲಿ ಅಗಾಧವಾಗಿ ಸಿಗ್ತದೆ. ನೀರು ಕೊಟ್ಟರೆ, ಅದು ಗೊಬ್ಬರ ಕೊಟ್ಟರೆ ಮಿಕ್ಕಿದ್ದು ಅದು ನ್ಯೂಟ್ರಿಯೆಂಟ್ಸ್ ತೊಗೊಂಡು ಗಾಳಿಯಲ್ಲಿರ್ತಕ್ಕಂಥ ತೇವಾಂಶ ತೊಗೊಂಡು ಬೆಳೆಯುತ್ತೆ. ಬಟ್ ಅನ್ಫಾರ್ಚುನೇಟಾಗಿ ಇಲ್ಲಿ ನೀವು ನೋಡೋದಾದರೆ ಈ ಹಾಕಿರ್ತಕ್ಕಂಥ ಒಂದು ಟ್ರೀ ಗಾರ್ಡು ತುಂಬ ಒಳ್ಳೇದು ಹಾಕಿದ್ದಾರೆ. ಯಾರೋ ಹಾಕಿದವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ, ಟ್ರೀ ಬೆಳೆದಿದೆ. ಬಟ್ ಅದು ಏನು ಮೂರು ವರ್ಷ ಆದಮೇಲೆ ತೆಗಿಬೇಕಾಗಿದ್ದು ಗಿಡ ಬೆಳೆದ ಮೇಲೆ ಅದನ್ನು ತೆಗಿದೇ ಇರೋ ಕಾರಣವಾಗಿ ಇಲ್ಲೊಂದು ಸ್ವಲ್ಪ ಗಂಟು ಕಟ್ಕೊಂಡಿದೆ. ಇದು ಅಬ್ಸ್ಟ್ರಕ್ಷನ್ ಕ್ರಿಯೇಟ್ ಮಾಡ್ತಾ ಇದೆ ಪ್ಲಾಂಟ್ಸ್ಗೆ. ಮರ ಬೆಳೀಲಿಕ್ಕೆ ಅದು ನ್ಯಾಚುರಲ್ ಗ್ರೋತ್ ಏನಾಗಬೇಕು ಅದು ಆಗ್ತಾ ಇಲ್ಲ. ಆ ಗ್ರೋತ್ಗೆ ಇದು ಅಬ್ಸ್ಟ್ರಕ್ಷನ್ ಆಗ್ತಾ ಇದೆ. ಇದನ್ನು ತೆಗಿದೇ ಇದ್ದರೆ ಈ ಮರಕ್ಕೆ ತುಂಬ ಅನಾನುಕೂಲ ಆಗುತ್ತೆ. ಒಂದು, ಹೆಲ್ತಿಯಾಗಿ ಬೆಳೆಯೋದಿಲ್ಲ. ಮುಂದಕ್ಕೆ ಗಾಳಿ ಮಳೆ ಬಂದಾಗ ಇದು ಕೊಲ್ಯಾಪ್ಸ್ ಆಕ ಆಗ್ತಕ್ಕಂಥ ಚಾನ್ಸಸ್ಸು ಜಾಸ್ತಿ ಇದೆ. ಮತ್ತು ಇದು ರಸ್ತೆ ಪಕ್ಕ ಪಕ್ಕ ಇರೋದ್ರಿಂದ ಇಲ್ಲಿ ಓಡಾಡ್ತಕ್ಕಂಥವ್ರಿಗೆ ಮತ್ತು ವಾಹನ ಸಂಚರಣೆಗೂ ಇದು ಅಡಚಣೆ ಉಂಟು ಮಾಡ್ತಕ್ಕಂಥ ಒಂದು ಏನೋ ಇಲ್ಲೊಂದು ಅನಾಹುತ ಕಾರಣ ಆಗ್ಬೋದು. ಐಡೆಂಟಿಫೈ ಮಾಡಿದ್ದಾರೆ ಯಾವ್ಯಾವ ಮರ ಈ ಥರ ಟ್ರೀ ಗಾರ್ಡಿಂದ ಸಮಸ್ಯೆಗೆ ಒಳಪಟ್ಟಿದೆ ಅಂತ. ಅದನ್ನೆಲ್ಲ ಒಂದು ತೆಗಿತಕ್ಕಂಥ ಅಭಿಯಾನ ಇದು ಮುಂದಕ್ಕೆ ನಡ್ಕೊಂಡು ಹೋಗುತ್ತೆ. ಇದೇನು ಇವತ್ತು ಸ್ಟಾರ್ಟ್ ಮಾಡಿ ನಿಲ್ತಕ್ಕಂಥದ್ದಲ್ಲ, ಹಿಂದೇನೂ ಆಗಿದೆ. ಮುಂದಕ್ಕೂ ಈಗೇನು ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇಗೆ ಈ ವರ್ಷ ನಾವು ಶುರು ಮಾಡಿದ್ದೀವಿ, ಇದು ಹಾಗೆ ಕಂಟಿನ್ಯೂ ಆಗುತ್ತೆ.
Novel Hope Foundation ಅವರ ಪರಿಸರ ಕಾಳಜಿಯಿಂದ ಬಿಟಿಎಂ ಲೇಔಟ್ನ ಹತ್ತಾರು ಮರಗಳ ಪ್ರಾಣ ಉಳಿದಿದೆ. ಆದರೆ ಬೆಂಗಳೂರಿನಲ್ಲಿ ಇಂಥ ಬೇಲಿಗಳಿಂದ ಪ್ರಾಣ ಬಲಿಗಾಗಿ ಕಾದಿರೋ ಅದೆಷ್ಟೋ ಮರಗಳಿವೆ. ಇವುಗಳ ರಕ್ಷಣೆಗೆ ನಾಗರಿಕರು ಮುಂದಾಗಿ ಇಂಥ ಸಂಸ್ಥೆಗಳ ಜೊತೆ ಕೈ ಜೋಡಿಸಬೇಕು ಅನ್ನೋದು ವಿಜಯ ಟೈಮ್ಸ್ನ ಆಗ್ರಹ. ಕುಮಾರ್ ಹಾಗೂ ಪ್ರಶಾಂತ್, Vijaya Times, ಬೆಂಗಳೂರು.